ಹಾಯ್ ಹಲೋ ಸ್ನೇಹಿತರೆ, welcome back to my channel. ನವರಾತ್ರಿಯ ಎಂಟನೇ ದಿನವನ್ನು ನಾವು ದುರ್ಗೆಯ ಎಂಟನೇ ರೂಪವಾದ ಮಹಾಗೌರಿಗೆ ಸಮರ್ಪಿತವಾಗಿದೆ. ಮಹಾಗೌರಿಯನ್ನು ಪೂಜಿಸೋದ್ರಿಂದ ದಾಂಪತ್ಯದಲ್ಲಿ ಸುಖ, ವ್ಯಾಪಾರ, ಸಂಪತ್ತು ಮತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಮಹಾಗೌರಿಯು ಭಕ್ತರ ಎಲ್ಲ ತೊಂದರೆಗಳನ್ನು ತ್ವರಿತವಾಗಿ ನಿವಾರಣೆ ಮಾಡ್ತಾಳೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಆಕೆಯನ್ನು ಪೂಜಿಸೋದ್ರಿಂದ ಅಸಾಧ್ಯವಾದ ಕಾರ್ಯಗಳು ಸಹ ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಇನ್ನು ನಾಳೆ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು, ಇನ್ನು ಯಾವ ಪ್ರಸಾದವನ್ನು ಇಡಬೇಕು, ಯಾವ ಮಂತ್ರವನ್ನು ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಾಳೆ ಮಹಾಗೌರಿಯನ್ನು ಪೂಜೆ ಮಾಡ್ಕೊಳ್ಳೋ ಸಮಯದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ ಗಂಗಾ ಜಲವನ್ನು ನೀವು ಮಿಕ್ಸ್ ಮಾಡಬೇಕಾಗತ್ತೆ. 1 ಟೀ ಸ್ಪೂನ್ ಆಗಷ್ಟು ಗಂಗಾ ಜಲವನ್ನು ಹಾಕಿ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು. ಇನ್ನು ಎರಡನೇ ವಸ್ತು ಪಚ್ಚಕರ್ಪೂರವನ್ನು ಹಾಕಿ ನೀವು ಸ್ನಾನ ಮಾಡಬೇಕು. ಅಥವಾ ಪಚ್ಚಕರ್ಪೂರ ಇಲ್ಲ ಅಂತಂದರೆ ಮಾಮೂಲಿ ಕರ್ಪೂರ ಒಂದು ಬಿಲ್ಲೆ ಆಗಷ್ಟು ಕರ್ಪೂರವನ್ನು ಹಾಕಿ ಸ್ನಾನ ಮಾಡ್ಬೋದು. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ 1 ಟೀ ಸ್ಪೂನ್ ಆಗಷ್ಟು ಹಾಲನ್ನು ಹಾಕಿ ನೀವು ಸ್ನಾನವನ್ನು ಮಾಡ್ಬೋದು. ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ ಅಥವಾ ಹಸಿ ಹಾಲಾದರೂ ಪರವಾಗಿಲ್ಲ, 1 ಟೀ ಸ್ಪೂನ್ ಆಗಷ್ಟು ನೀವು ಹಾಲನ್ನು ಹಾಕಿ ಸ್ನಾನವನ್ನು ಮಾಡ್ಬೋದು. ಇನ್ನು ನಾಲ್ಕನೇ ವಸ್ತು ಮಲ್ಲಿಗೆ ಹೂವು, ಬಿಳಿಯಾಗಿರುವಂಥ ಮಲ್ಲಿಗೆ ಹೂವನ್ನು ಹಾಕಿ ನೀವು ಸ್ನಾನವನ್ನು ಮಾಡ್ಬೋದು. ಈ 4 ವಸ್ತುಗಳು ಹೇಳಿದ್ದೀನಿ. ಈ 4 ವಸ್ತುಗಳು ಹಾಕಬೇಕಂತಿಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ಅನುಕೂಲಕ್ಕೆ ಯಾವುದಿರುತ್ತೋ ನಾಳೆ ಬೆಳಗ್ಗೆ ಆ ವಸ್ತುವನ್ನು ಹಾಕಿ ಸ್ನಾನ ಮಾಡ್ಬೋದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಹಾಲಂತೂ ಇದ್ದೇ ಇರುತ್ತೆ, ಅದ್ರ ಜೊತೆ ಕರ್ಪೂರ ಕೂಡ ಇರುತ್ತೆ. ಹಾಗಾಗಿ ಈ ಎರಡೂ ವಸ್ತುಗಳನ್ನು ಕೂಡ ನೀವು ಹಾಕಿ ಸ್ನಾನವನ್ನು ಮಾಡ್ಬೋದು. ನಾಳೆ ದುರ್ಗಾಷ್ಟಮಿ ಅಂದರೆ ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಸಂಜೆ 4:31 ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಇನ್ನು ಸೆಪ್ಟೆಂಬರ್ 30ನೇ ತಾರೀಕು ಅಂದರೆ ನಾಡುದ್ದ ಸಂಜೆ 6:06 ಮುಕ್ತಾಯ ಆಗುತ್ತೆ. ಇನ್ನು ನವರಾತ್ರಿ ಹಬ್ಬದ 8ನೇ ದಿನದಂದು ನೀವು ದುರ್ಗಾದೇವಿಯನ್ನು ಪೂಜೆ ಮಾಡೋದಕ್ಕೋಸ್ಕರ ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ನೀವು ಶುದ್ಧವಾದ ಬಟ್ಟೆಗಳನ್ನು ಧರಿಸ್ಕೊಬೇಕಾಗತ್ತೆ. ಇನ್ನು ಪೂಜೆಗೆ ಮೊದಲು ನಾವು ಮನೆಯನ್ನೆಲ್ಲ ಪೂರ್ತಿಯಾಗಿ ಸ್ವಚ್ಛಗೊಳಿಸಿ ನಂತರ ದೇವ್ರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಮಹಾಗೌರಿಯ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಒಂದು ಪೀಠವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅಕಸ್ಮಾತ್ ವಿಗ್ರಹ ಇಲ್ಲ ಅಂತಂದರೆ ನೀವು ಫೋಟೋ ಇತ್ತು ಅಂದರೆ ಫೋಟೋಗೂ ಕೂಡ ಈಗ ಆಲ್ರೆಡಿ ನೀವು ಫೋಟೋ ಇಟ್ಟಿದ್ದೀರಾ ಅಂದರೆ ಫೋಟೋಗೆ ಹೂವು ಎಲ್ಲ ತೆಗೆದು ಆ ದಿನ ರೆಡಿ ಮಾಡಬೇಕಾಗತ್ತೆ. ಇನ್ನು ದೇವರ ಕೋಣೆಯಲ್ಲಿ ಹೂವು ಮತ್ತು ದೀಪಗಳಿಂದ ಅಲಂಕರಿಸಬೇಕು. ತಾಯಿ ಧೂಪ, ದೀಪ, ಹೂಗಳು, ಹಣ್ಣುಗಳು, ಸಿಹಿ ತಿಂಡಿಗಳು, ಶ್ರೀಗಂಧ, ಕುಂಕುಮ, ಅಕ್ಷತೆ ಇತ್ಯಾದಿಗಳನ್ನು ದೇವಿಗೆ ಅರ್ಪಿಸಬೇಕಾಗತ್ತೆ. ಇನ್ನು ಮಹಾಗೌರಿಯನ್ನು ಮೆಚ್ಚಿಸಲು ವಿಶೇಷವಾಗಿ ನೀವು ಮಂತ್ರಗಳನ್ನು ಕೂಡ ಪಠಿಸಬೇಕು.
ಇನ್ನು ಪೂಜೆಯ ಕೋಣೆಯಲ್ಲಿ ನೀವು ಆರತಿ ಮಾಡಿ ಮತ್ತು ವ್ರತ ಕಥೆಯನ್ನು ಕೂಡ ಓದಬೇಕಾಗತ್ತೆ. ಇನ್ನು ಪೂಜೆ ಮುಗಿದ ನಂತರ ಬಡವರಿಗೆ ನೀವು ನಿರ್ಗತಿಕರಿಗೆ ಪ್ರಸಾದ ಹಾಗೂ ನಿಮ್ಮ ಕೈಲಾದಷ್ಟು ಏನು ದಾನವನ್ನು ಕೊಡಬೇಕೋ ಅದನ್ನು ನಿಮ್ಮ ಕೈಲಾದಷ್ಟು ಏನಾದರೂ ದಾನವನ್ನು ಕೊಡಬಹುದು. ಯಾವ ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ, ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಮಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಈ ಮಂತ್ರವನ್ನು ಎಷ್ಟು ಸಾರಿ ಆಗುಷ್ಟೋ ಅಷ್ಟು ಸಾರಿ ನೀವು ದೇವರ ಮನೆಯಲ್ಲೇ ಕೂತ್ಕೊಂಡು ಮಹಾಗೌರಿಯನ್ನು ನೆನೆದು ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ನವರಾತ್ರಿಯ 8ನೇ ದಿನದಂದು ಮಹಾಗೌರಿ ದೇವಿಯನ್ನು ಪೂಜಿಸಲಾಗತ್ತೆ. ಮಹಾಗೌರಿಯು ತನ್ನ 16ನೇ ವಯಸ್ಸಿನಲ್ಲಿರುವವರು ಗೌರಿ ಎಂದರೆ ಆಕೆಯ ಗಿರಿ ಅಥವಾ ಪರ್ವತದ ಮಗಳೆಂದು ಹೇಳಲಾಗತ್ತೆ. ಗೂಳಿ ಮೇಲೆ ಪ್ರಯಾಣಿಸಲು ಗೌರಿ ತನ್ನ ಕೈಯಲ್ಲಿ ತ್ರಿಶೂಲದೊಂದಿಗೆ ಡಮರುಗವನ್ನು ಕೂಡ ಹಿಡಿದಿರ್ತಾಳೆ. ಇನ್ನು ಮಹಾಗೌರಿ ದೇವಿಯು ರಾಹುವಿನ ಅಧಿಪತಿ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ರಾಹುವಿನಿಂದ ಆಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿ ತನ್ನ ಭಕ್ತರಿಗೆ ಸಮೃದ್ಧಿ ಹಾಗೂ ಆಧ್ಯಾತ್ಮಿಕ ಧ್ಯಾನವನ್ನು ನೀಡ್ತಾಳೆ. ಮನಸ್ಸಿನಲ್ಲಿರುವಂತಹ ಗೊಂದಲವನ್ನು ಕೂಡ ನಿವಾರಣೆ ಮಾಡಿ ಯಶಸ್ವಿ ಜೀವನ ಸಾಗಿಸುವಂತೆ ಕೂಡ ಮಾಡ್ತಾಳೆ. ಮಹಾಗೌರಿಯ ಪೂಜೆ ಮಾಡಲು ರಾತ್ರಿ ಅರಳಿರುವಂಥ ದುಂಡು ಮಲ್ಲಿಗೆಯನ್ನು ಬಳಸಬೇಕು. ಭಕ್ತಿ ಮತ್ತು ಶ್ರದ್ಧೆಯಿಂದ ನವರಾತ್ರಿಯ 8ನೇ ದಿನದಂದು ಮಹಾಗೌರಿ ಪೂಜೆ ಮಾಡಬೇಕು. ಗಣೇಶನ ಪ್ರಾರ್ಥನೆಯ ಮೂಲಕ ಪೂಜೆ ಆರಂಭಿಸಿ ಷೋಡಶೋಪಚಾರ ಮಾಡಿದ ಬಳಿಕ ಆರತಿಯೊಂದಿಗೆ ಪೂಜೆಯನ್ನು ಪೂರ್ಣಗೊಳಿಸಬೇಕಾಗತ್ತೆ. ಮಹಾಗೌರಿಯನ್ನು ಪೂಜೆ ಮಾಡುವ ಸಮಯದಲ್ಲಿ ಹಸಿರು ಬಣ್ಣದ ಬಟ್ಟೆಗಳನ್ನು ತೊಡಬೇಕು. ಹಸಿರು ಬಣ್ಣ ಐಶ್ವರ್ಯ, ವಿದ್ಯೆ ಹಾಗೂ ಧಾರ್ಮಿಕ ಶುದ್ಧತೆಯನ್ನು ತಂದುಕೊಡುತ್ತೆ. ಮಹಾಗೌರಿಗೆ ಪ್ರಸಾದ ಅಂತ ಬಂದರೆ ತೆಂಗಿನಕಾಯಿಯಿಂದ ಮಾಡಿದ ತೆಂಗಿನಕಾಯಿ ಬೆಲ್ಲದಿಂದ ಮಾಡಿದ ಹೋಳಿಗೆಯನ್ನು ಕೂಡ ಇಡ್ಬೋದು, ಅಥವಾ ತೆಂಗಿನಕಾಯಿ ಬೆಲ್ಲದಿಂದ ಮಾಡಿದ ಹಾಲಿನಿಂದ ಮಾಡಿದ ಸಿಹಿ ಪದಾರ್ಥವನ್ನು ಕೂಡ ನೀವು ಪ್ರಸಾದವಾಗಿ ಇಡಬೇಕಾಗತ್ತೆ. ಕೂಡ ಪ್ರಸಾದವಾಗಿ ನೀವು ಇಡಬಹುದು. ದೇವಿ ಭಾಗವತ ಪುರಾಣದ ಪ್ರಕಾರ ಪಾರ್ವತಿ ದೇವಿಯು ತನ್ನ ತಪಸ್ಸಿನ ಸಮಯದಲ್ಲಿ ಗೆಡ್ಡೆ, ಗೆಣಸು, ಹಣ್ಣುಗಳು ಮತ್ತು ಎಲೆಗಳನ್ನು ಮಾತ್ರ ತಿನ್ನುತ್ತಿದ್ದಳು. ನಂತರ ತಾಯಿ ಗಾಳಿಯನ್ನು ಮಾತ್ರ ಸೇವಿಸಿ ತಪಸ್ಸು ಮಾಡಲು ಪ್ರಾರಂಭಿಸಿದಳು. ತಾಯಿ ಪಾರ್ವತಿಯು ತಪಸ್ಸಿನಿಂದ ಮಹಿಮೆಯನ್ನು ಗಳಿಸಿದಳು. ಇದರಿಂದಾಗಿ ಆಕೆಗೆ ಮಹಾಗೌರಿ ಎಂಬ ಹೆಸರು ಕೂಡ ಬಂತು. ತಾಯಿಯ ತಪಸ್ಸಿಗೆ ಸಂತಸಗೊಂಡ ಶಿವನು ಆಕೆಯನ್ನು ಗಂಗಾ ಸ್ನಾನ ಮಾಡುವಂತೆ ಹೇಳಿದನು. ತಾಯಿ ಪಾರ್ವತಿಯು ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಹೋದಾಗ ದೇವಿಯ ಒಂದು ರೂಪವು ಕಪ್ಪು ಮೈಬಣ್ಣದಿಂದ ಕಾಣಿಸಿಕೊಂಡಿತು. ಅವಳನ್ನು ಕೌಶಿಕಿ ಎಂದು ಕೂಡ ಕರೆಯಲಾಗುತ್ತದೆ ಮತ್ತು ಇನ್ನೊಂದು ರೂಪವು ಮಹಾಗೌರಿ ಅಂತ ಕೂಡ ಕರೆಯಲ್ಪಡುತ್ತೆ. ಇನ್ನು ಪ್ರಕಾಶಮಾನವಾದ ಚಂದ್ರನಂತೆ ಕಾಣಿಸಿಕೊಂಡಿತ್ತು ತಾಯಿ ಗೌರಿ. ತನ್ನ ಪ್ರತಿಯೊಬ್ಬ ಭಕ್ತರ ಕಲ್ಯಾಣವನ್ನು ಮಾಡ್ತಾಳೆ ಮತ್ತು ಅವರನ್ನು ಎಲ್ಲ ಸಮಸ್ಯೆಗಳಿಂದ ಕೂಡ ಮುಕ್ತಿ ಕೂಡ ಪಡಿಬೋದು. ಇನ್ನು ಮಹಾಗೌರಿಗೆ ಮಲ್ಲಿಗೆ ಹೂವು, ರಾತ್ರಿ ಅರಳಿದ ದುಂಡು ಮಲ್ಲಿಗೆ ಹೂವನ್ನು ಅರ್ಪಣೆಯನ್ನು ಮಾಡಬೇಕಾಗತ್ತೆ. ನೀವು ನಾಳೆ ಸ್ನಾನ ಮಾಡಬೇಕಂದ್ರೆ ಸ್ನಾನ ಮಾಡೋ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡಿ ನಂತರ ಪೂಜೆ ಮಾಡಬೇಕಾಗತ್ತೆ. ಪೂಜೆ ಮಾಡುವ ಸಮಯದಲ್ಲಿ ನೀವು ಮಹಾಗೌರಿಯನ್ನು ನೆನೆದು ದುಂಡು ಮಲ್ಲಿಗೆ ಹೂವನ್ನು ಅರ್ಪಿಸಿ ತೆಂಗಿನಕಾಯಿಯಿಂದ ಮಾಡಿದ ಪ್ರಸಾದವನ್ನು ಇಟ್ಟು ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಎಲ್ಲ ರಾಹು ದೋಷಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.